Hi friends, welcome to my channel. Friends, ಒಂದಷ್ಟು ಡಿಸೈನ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ತೋರಿಸೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ಮತ್ತು ಕೆಲವು ಕಸ್ಟಮರು ನಮಗೆ ಐಡಿಯಾ ಕೊಡ್ತಾರೆ, ಅದನ್ನು ನೋಡಿದಾಗ ತುಂಬ ಖುಷಿಯಾಗುತ್ತೆ. ಯಾವ ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಖುಷಿ ಅನಿಸುತ್ತೆ. ನೋಡಿ ಯಾವ ಥರ ಅವರು ಉಪಯೋಗಿಸ್ತಾರೆ ಬುದ್ಧಿನ ಅಂತ. ನೋಡಿ, ಈ ಕಸ್ಟಮರು ನನಗೆ ಅವರೇ ಡಿಸೈನ್ನ ಕೊಟ್ಟಿದ್ದರು, ಈ ರೀತಿ ಸ್ಟಿಚ್ ಮಾಡಿ ಅಂತ. ಅವ್ರು ಯಾವ ರೀತಿ ಕೊಟ್ಟಿದ್ದರು ಅದೇ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ. ಅವರೇ ಪ್ಯಾಟ್ರನ್ ಕೊಟ್ಟಿದ್ದರು, ಇದೇ ಥರ ಸ್ಟಿಚ್ ಮಾಡಿಕೊಡಿ ಅಂತ. Boat neck, back boat neck ಇದೆ, ಫ್ರಂಟು ನಾರ್ಮಲ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ನೋಡಿ ಈ ರೀತಿ ಫ್ರಂಟು, ನೋಡಿ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಫ್ರಂಟು ವಿ ಶೇಪ್ನ ಕೊಟ್ಟಿದ್ದೀನಿ. ಫ್ರಂಟು ಇದು ಅವರೇ ಹೇಳಿದರು ಈ ರೀತಿ ಇರಲಿ ಅಂತ, ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಅವರೇ ಡಿಸೈನು ಕೂಡ ಅದೇ ರೀತಿ ಇರಲಿ ಅಂತ ಹೇಳಿದರು. ಇದು ನೋಡಿ, ಇದು ಅವರೆಲ್ಲ ಡಿಸೈನ್ ಎಲ್ಲ ಏನು ಹೇಳಿರಲಿಲ್ಲ, ಒಂದು ನಾಲ್ಕೈದು ಬ್ಲೌಸ್ನ ಕೊಟ್ಟಿದ್ದರು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಡಿಸೈನ್ ಮಾಡಿ ಅಂತ ಹೇಳಿದರು. ಈ ರೀತಿ ನೋಡಿ ಬಬಲ್ಸ್ ಕೊಟ್ಟಿದ್ದೀನಿ, ಸೀರೆ ಬಟ್ಟೆಲಿ ಬಬಲ್ಸ್ನ ಮಾಡಿಕೊಟ್ಟಿದ್ದೀನಿ. ನೋಡಿ ಈ ರೀತಿ ಬ್ಯಾಕು ಬೋಟ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ, ಫ್ರಂಟು ನಾರ್ಮಲ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಸೀರೆ ಬಟ್ಟೆಲಿ ಬಬಲ್ಸ್ನ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಇದು ಕೂಡ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ ಈ ವಿಡಿಯೋಗೆ. ಇದು ನೋಡಿ, ಇದು ಒಂದು ವರ್ಕ್ ಮಾಡಿದ್ದೀನಿ, ಇನ್ನೂ ಸ್ಟಿಚ್ ಮಾಡಿಲ್ಲ, ಸ್ಟೋನೆಲ್ಲ ಹಾಕಿದ್ದೀನಿ. ನೋಡಿ ಈ ರೀತಿ ಸ್ಟೋನ್ಗಳೆಲ್ಲ ಹಾಕಿದ್ದೀನಿ. ಇದಿನ್ನೂ ಸ್ಟಿಚ್ ಮಾಡಬೇಕು, ಸ್ಟಿಚ್ ಮಾಡಿಲ್ಲ. ನಾನು ಫಸ್ಟು ತೋರಿಸಿದ್ನಲ್ಲ ಗ್ರೀನ್ ಕಲರ್ ಬ್ಲೌಸ್ದು, ಅವ್ರ ಬ್ಲೌಸ್ ಇದು ವರ್ಕ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ. ಅದಕ್ಕೆ ಹಾಗೆ ಬೋಟ್ ನೆಕ್ನ ಸ್ಟಿಚ್ ಮಾಡೋಕ್ಕೆ ಹೇಳಿದರು, ಹಾಗೆ ಬೋಟ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಇದನ್ನೆಲ್ಲ ಇನ್ನೂ ತೆಗ್ದಿಲ್ಲ, ತೆಗಿಬೇಕು. ನೋಡಿ ವಿಡಿಯೋ ಮಾಡ್ತಿದ್ನಲ್ಲ ಹಾಗೆ ತೋರಿಸೋಣ ಅಂತ ತೋರಿಸ್ದೆ. ಈ ರೀತಿ ಮಾಡಿದ್ದೀನಿ. ಇಲ್ಲೆಲ್ಲ ಸ್ಟೋನ್ಸ್ ಹಾಕಿದ್ದೀನಿ ಇದಕ್ಕೆ. ನೋಡಿ ತುಂಬ ಚೆನ್ನಾಗಿ ಬಂದಿದೆ ಇದು ಕೂಡ. ನೋಡಿ ಈ ರೀತಿ ಬಂದಿದೆ. ಈ ಬಟ್ಟೆನೆಲ್ಲ ತೆಗಿಬೇಕು, ಇನ್ನೂ ತೆಗ್ದಿಲ್ಲ. ಇದು ನೋಡಿ, ಈ ಕಸ್ಟಮರೇ ನಾನು ಹೇಳಿದ್ದು, ಸೀರೆ ಮತ್ತು ಬ್ಲೌಸ್ ಪೀಸ್ ಎರಡೂ ಕೂಡ ಒಂದೇ ಕಲರ್ ಇದೆ. ಫ್ರೆಂಡ್ಸ್, ಇಬ್ಬರು ಫ್ರೆಂಡ್ಸ್ ಇರಬೇಕು. ಸೀರೆ ಮತ್ತು ಬ್ಲೌಸ್ ಪೀಸು ಎರಡೂ ಒಂದೇ ಕಲರ್ ಇದೆ, ಒಂದೇ ಥರ ಸೀರೆನ ತಗೊಂಡಿದ್ದಾರೆ. ಕಲರ್ ಚೇಂಜ್ ಅಷ್ಟೇ, ಸೀರೆ ಒಂದೇ ಥರ, ಕಲರ್ ಮಾತ್ರ ಚೇಂಜ್ ಇದೆ ಅಷ್ಟೇ. ಅವರು ಇದೇ ಥರ ಸೇಮ್ ಏನಿದೆ ಇದಕ್ಕೆ ಈ ಬ್ಲೌಸು, ಇದಕ್ಕೆ ಈ ಬ್ಲೌಸೇ ಬಂದಿದೆ. ಆದರೆ ಅವರು ಸ್ಟಿಚ್ ಮಾಡಿಸ್ಕೊಡ್ಬೇಕಾದ್ರೆ ಯೋಚನೆ ಮಾಡಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ನೋಡಿ, ಈ ಸೀರೆಗೆ ಈ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ ಮತ್ತು ಈ ಸೀರೆಗೆ ಈ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಅವರ ಐಡಿಯಾಗೆ ತುಂಬಾ ಖುಷಿ ಅನ್ನಿಸ್ತು ನನಗೂ ಕೂಡ ನೋಡಿದಾಗ. ಅವರು ಬ್ಲೌಸ್ ಪೀಸು ಸೀರೆ ಒಂದೇ ಕಲರ್ ಆಗಿಬಿಡುತ್ತೆ ಅಕ್ಕ, ಅದಕ್ಕೋಸ್ಕರ ಇದರಲ್ಲಿರೋ ಬ್ಲೌಸ್ನ ಇದಕ್ಕೆ ಸ್ಟಿಚ್ ಮಾಡಿ ನನ್ನ ಅಳತೆಗೆ, ಮತ್ತು ಇದ್ರ ಬ್ಲೌಸ್ನ ಇದಕ್ಕೆ ಸ್ಟಿಚ್ ಮಾಡಿ ಅವರ ಅಳತೆಗೆ ಅಂದರು. ಇಬ್ಬರದ್ದು ಬೇರೆ ಬೇರೆ ಮೆಜರ್ಮೆಂಟ್ ಕೊಟ್ಟಿದ್ದರು.
ಮತ್ತು ಬಬಲ್ಸ್ನ ಕೂಡ ಕೇಳಿದ್ರಲ್ಲ, ಅದು ನೋಡಿ, ಅವ್ರದ್ದು ಸೀರೆ ಬಟ್ಟೆ ಏನಿದೆ ಅದರಲ್ಲಿ ಬಬಲ್ಸ್ನ ಕೂಡ ಕೇಳಿದ್ರು. ಈ ಸೀರೆ ಬಟ್ಟೆಲಿ ಬಬಲ್ಸ್ನ ಕೊಡಿ. ಮತ್ತು ಇದ್ರದ್ದು ಬ್ಲೌಸ್ ಇದು ಒಂದೇ ಥರ ಬಂದಿದೆ, ಬ್ಲೌಸ್ ಪೀಸು ಸೀರೆ ಒಂದೇ ಥರ ಬಂದಿರೋದ್ರಿಂದ ಇದನ್ನು ಇದಕ್ಕೆ ಸ್ಟಿಚ್ ಮಾಡಿದ್ದೀನಿ. ಈ ಸೀರೆಯವರಿಗೆ ಈ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಈ ಸೀರೆ ಬಟ್ಟೆಲಿ ಬಬಲ್ಸ್ನ ಕೊಟ್ಟಿದ್ದೀನಿ ನೋಡಿ. ಸೀರೆ ಒಂದೇ ಪ್ಯಾಟ್ರನ್ ಆಗಿರೋದ್ರಿಂದ, ಒಂದೇ ಥರ ಡಿಸೈನ್ ಇರೋದ್ರಿಂದ ಕಲರ್ ಮಾತ್ರ ಚೇಂಜ್ ಅಷ್ಟೇ ನೋಡಿ. ಈ ಈ ಸೀರೆಗೆ ಈ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಈ ರಾಮ ಗ್ರೀನ್ ಸೀರೆಗೆ ಪಿಂಕ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಪಿಂಕ್ ಸೀರೆಗೆ ರಾಮ ಗ್ರೀನು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಅವರೇ ಈ ರೀತಿ ಐಡಿಯಾನ ಕೊಟ್ಟರು, ಅಕ್ಕ ಒಂದೇ ಕಲರ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಈ ರೀತಿ ಸ್ಟಿಚ್ ಮಾಡಿಕೊಡಿ ಚೆನ್ನಾಗಿರುತ್ತೆ ಅಂತ. ಅವ್ರ ಐಡಿಯಾ ನೋಡಿ ನನಗೂ ಖುಷಿ ಅನ್ನಿಸ್ತು. ಇಬ್ಬರೂ ಕೂಡ ಮಾತಾಡಿಕೊಂಡು ಫ್ರೆಂಡ್ಸು ಈ ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಬ್ಯಾಕು ಬೋಟ್ ನೆಕ್ಕು ಮತ್ತು ಸ್ಲೀವ್ಸಿಗೆ ಈ ರೀತಿ ಚಿಕ್ಕದಾಗಿ ನರಿಗೆನ ಕೊಟ್ಟಿದ್ದೀನಿ ನೋಡಿ. ಅವರೇ ಈ ರೀತಿ ಪ್ಯಾಟ್ರನ್ನು ಕೂಡ ಅವರೇ ಹೇಳಿದರು ಈ ರೀತಿ ಇರಲಿ ಅಂತ. ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಅಷ್ಟೇ ನೋಡಿ. ಮುಂದೆ ನಾರ್ಮಲ್ ನೆಕ್ಕು, ಹಿಂದೆ ಬೋಟ್ ನೆಕ್ಕು, ಹಿಂದೆ ಬೋಟ್ ನೆಕ್ಕು. ಎರಡು ಬ್ಲೌಸು ಕೂಡ ಅದೇ ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ ನೋಡಿ. ಎರಡು ಬ್ಲೌಸು ಕೂಡ ಅದೇ ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಇದನ್ನಿನ್ನೂ ಎಮ್ಮಿಂಗ್ ಮಾಡಿಲ್ಲ, ಎಮ್ಮಿಂಗ್ ಮಾಡಬೇಕು. ಇದು ನೋಡಿ, ಈ ರೀತಿ ಸೀರೆ ಬಟ್ಟೆಯಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಮಾಡಿಸ್ಕೊಂಡಾಗ. ಒಂದೇ ಥರ ಆಗಿರೋದ್ರಿಂದ ಇಬ್ಬರು ಫ್ರೆಂಡ್ಸು ಕೂಡ ಮಾತಾಡಿಕೊಂಡು ಅಪೋಸಿಟ್ ಮಾಡ್ಕೊಂಡಿದ್ದಾರೆ ಬ್ಲೌಸ್ನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ಟಿಚಿಂಗ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕೂಡ. ಮತ್ತು ಈ ರೀತಿ ಅವ್ರು ವೇರ್ ಮಾಡಿದಾಗನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಇರಲಿ ಅಂತ ಇಬ್ಬರು ಮಾತಾಡಿಕೊಂಡು ಅದ್ರ ಬದಲು ಮಾಡ್ಕೊಂಡಿದ್ದಾರೆ ಬ್ಲೌಸ್ ಪೀಸ್ನ. ಆ ಸೀರೆ ಬ್ಲೌಸ್ ಪೀಸ್ನ ಇದಕ್ಕೆ ಸ್ಟಿಚ್ ಮಾಡಿದ್ದೀನಿ, ಈ ಸೀರೆ ಬ್ಲೌಸ್ ಪೀಸ್ನ ಅದಕ್ಕೆ ಸ್ಟಿಚ್ ಮಾಡಿದ್ದೀನಿ. ಬೇರೆ ಬೇರೆ ಮೆಜರ್ಮೆಂಟ್ ಕೊಟ್ಟಿದ್ರು ಅವರು. ಈ ರೀತಿ ಎಲ್ಲ ಸ್ಟಿಚ್ ಮಾಡಿಸ್ಕೋಬೋದು ಅಂತ ಎಷ್ಟೋ ಜನಕ್ಕೆ ಐಡಿಯಾ ಬರುತ್ತೆ, ಈ ವಿಡಿಯೋವಿಂದ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಯಾಕೆಂದರೆ ಕೆಲವೊಂದು ಬ್ಲೌಸ್ನ ಒಂದೇ ಥರ ಬಂದಾಗ ಕೆಲವ್ರಿಗೆ ಇಷ್ಟ ಆಗಲ್ಲ. ಒಂದೇ ಥರ ಬ್ಲೌಸ್ ಬಂದಿದೆ, ಯಾವ ರೀತಿ ಸ್ಟಿಚ್ ಮಾಡಿಸ್ಕೊಳ್ಳೋದು ಬೇಡ ಇದು ಬ್ಲೌಸ್ ಪೀಸು ಅಂತ ಅನ್ಕೋತೀವಿ. ಆವಾಗ ಒಟ್ಟೊಟ್ಟಿಗೆ ಅಕ್ಕ ತಂಗಿ ಯಾರು ಒಬ್ರಿಗೊಬ್ರು ಫ್ರೆಂಡ್ಸು ಆ ಥರ ಸೀರೆನ ತಗೊಂಡಾಗ ಒಬ್ರಿಗೊಬ್ರು ಅದ್ಲು ಬದಲು ಮಾಡಿ ಈ ರೀತಿ ಸ್ಟಿಚ್ ಮಾಡಿಸ್ಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಒಂದೇ ಕಲರ್ ಬ್ಲೌಸ್ ಇರೋದ್ರಿಂದ ಇದಕ್ಕೆ ಬೇಕಾದ್ರೆ ಗೋಲ್ಡ್ ಕಲರ್, ಸಿಲ್ವರ್ ಕಲರ್ ಬ್ಲೌಸ್ನ ಬೇಕಾದ್ರೆ ನಾವು ಸಾರಿ ಸಿಲ್ವರ್ ಕಲರ್ ಬ್ಲೌಸ್ನ ಬೇಕಾದ್ರೆ ತಗೊಂಡು ಸ್ಟಿಚ್ ಮಾಡಿಸ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಆ ರೀತಿ ಎಲ್ಲ ಐಡಿಯಾ ಮಾಡಿಕೊಂಡು ಸ್ಟಿಚ್ ಮಾಡಿಸ್ಕೋಬೋದು. ಸೀರೆ ಕೆಲವೊಂದು ಸಲ ತುಂಬಾ ಸೀರೆ ಇಷ್ಟ ಆಗ್ಬಿಡುತ್ತೆ, ಆವಾಗ ಬ್ಲೌಸ್ ಪೀಸ್ ಇಷ್ಟ ಆಗಲ್ಲ. ಆವಾಗಿದ್ದಾಗ ನಾವು ಈ ರೀತಿ ಎಲ್ಲ ಐಡಿಯಾ ಮಾಡಿಕೊಂಡು ಸ್ಟಿಚ್ ಮಾಡಿಸ್ಕೋಬೋದು. ಒಂದೇ ಕಲರ್ ಬ್ಲೌಸ್ ಹಾಕೋದಕ್ಕಿಂತ ಈ ರೀತಿ ಕಾಂಟ್ರಾಸ್ಟ್ ಬ್ಲೌಸ್ಗಳು ಹಾಕೋದಕ್ಕೆ ಎಲ್ಲ ಇತ್ತೀಚೆಗೆ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವ್ರ ಐಡಿಯಾ ನೋಡಿ ನನಗೂ ಖುಷಿ ಅನ್ನಿಸ್ತು. ನಿಮಗೂ ಯಾರಿಗಾರು ಹೆಲ್ಪ್ ಆಗ್ಬೋದು ಈ ರೀತಿ ಬೇಕು ಅಂತಂದಾಗ ನೀವು ಬೆ ನೀವು ಕೂಡ ಸ್ಟಿಚ್ ಮಾಡಿಸ್ಕೋಬೋದು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ಕೊಳ್ಳೋಣ, ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ನನಗೆ ಗೊತ್ತಿರೋಷ್ಟು ನಾನು ವೀಡಿಯೋ ಮಾಡೋಕ್ಕೋದಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಕೊಡಿ ವಿಡಿಯೋ ಇಷ್ಟ ಆಗಿದ್ದರೆ.